Good morning friends, Vijayalakshmi ವ್ಲಾಗ್ಸ್ಗೆ ಸ್ವಾಗತ. ಬನ್ನಿ, ಇವತ್ತು ಶುಕ್ರವಾರ, ಪೂಜೆ ಅದೆಲ್ಲ ಆಯ್ತು. ಪೂಜೆ ಅದಾಯ್ತು. ಈಗ ಕುಂಕುಮಾರ್ಚನೆ ಒಂದೈತಿ, ಕುಂಕುಮಾರ್ಚನೆ ಮುಗಿಸಿ ಗುಡಿಗೆ ಹೋಗಿ ಬರ್ತೀನಿ. ನೋಡಿ ಫ್ರೆಂಡ್ಸ್, ಈಗ ಕಡುಬು ಮಾಡತ್ತೀನಿ. ಇವತ್ತು ಅಮಾಸೆ ಎಲ್ಲ, ಅದಕ್ಕೆ ಕಡುಬು ಮಾಡತ್ತೀನಿ. ಎರಡು ವಾಟೆ ಬೇಳೆ ಹಾಕ್ಕೊಂಡೀನಿ. ಈ ವಾಟೆದಲ್ಲಿ, ಚಾ ಕುಡಿಯೋ ವಾಟೆದಲ್ಲಿ ಎರಡು ವಾಟೆ ಬೇಳೆ ಹಾಕ್ಕೊಂಡೀನಿ. ಇಷ್ಟೇ ಬೆಲ್ಲ ಹಾಕ್ಕೋಬೇಕು, ಇದೇ ಸೈಜ ಬೆಲ್ಲ ಹಾಕ್ಕೋಬೇಕು. ಈಗ ಒಂದು ಅರ್ಧ ಸ್ಪೂನ್ ಎಲ್ಲ ಹಾಕ್ಕೋಬೇಕು. ಈಗ ಲಿಪ್ ಕ್ಲೋಸ್ ಮಾಡಿ ಎರಡು ಸಿಟಿ ಹೊಡಿಸ್ಬಿಡ್ತೇನೆ. ಈಗ ಮೈದಾ ಕಲಿಸ್ತೇನೆ, ಸ್ವಲ್ಪ ಸಾಲ್ಟ್ ಹಾಕ್ಕೊತೀನಿ. ಫ್ರೆಂಡ್ಸ್, ಈಗ ಮೈದಾ ಕಲಿಸ್ತೀನಿ. ಸ್ವಲ್ಪ ನೀರು ಹಾಕಿ ಮೈದಾ ಕಲಸಿ ಮೆತ್ತಗೆ ಮಾಡಿಡ್ತೀನಿ. ನೋಡಿ ಫ್ರೆಂಡ್ಸ್, ಹಿಟ್ಟು ಕಲಸೇನಿ. ಇನ್ನೊಂದು ಹನಿ ಹಾಕ್ಕೊಂಡು ನೀರು ಹಾಕೋತೀನಿ. ನೀರು ಹಾಕ್ಕೊಂಡು ಕಲಸಿ ಮುಚ್ಚಿಟ್ಬಿಡ್ತೇನೆ. ಈಗ ಹುಣಗ ರೆಡಿ ಆಗೈತಿ. ಈಗ ಕಟ್ಟಿನ ಸಾರು ಮಾಡೋದು ತೋರಿಸ್ತೀನಿ. ಸಾಂಬಾರಿಗೆ ಟೊಮೆಟೊನ ಹೆಚ್ಕೊಂಡೀನಿ, ಉಳ್ಳಾಗಡ್ಡಿ, ಬೆಳ್ಳುಳ್ಳಿ, ಜೀರಿಗೆ, ಹವೀಜ, ಕರಿಬೇವು ಇಷ್ಟು ಸಾಕು ಕಟ್ಟಿನ ಸಾರಿಗೆ. ಹೌದಲ್ಲಷ್ಟು ಕೊಬ್ಬರಿ ಹಾಕ್ಕೋತೀನಿ. ಈಗ ಎಣ್ಣೆ ಹಾಕೀನಿ, ಜೀರಿಗೆ ಹಾಕ್ತೀನಿ. ಈಗ ಈಗ ಬೆಳ್ಳುಳ್ಳಿ ಹಾಕ್ಕೋತೀನಿ. ಈಗ ಹವೀಜ, ಜೀರಿಗೆ, ಕರಿಬೇವು, ಕೊಬ್ಬರಿ. ಈಗ ಟೊಮೆಟೊ ಹಾಕ್ತೀನಿ, ಅರ್ಶಿನ ಹಾಕ್ಕೋತೀನಿ. ಈಗ ರೆಡಿ ಆಗೈತಿ. ಈಗ ತೆಗೆದು ಬಿಡ್ತೇನೆ. ಇದು ಬದ್ನಿಕಾಯಿ ಮಸಾಲ, ಕೊಬ್ಬರಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಸಾಸ್ವೆ, ಕಟ್ಟಿದೆ ಕಡಲೆಬೇಳೆ ಕಟ್ಟು. ಇದ್ರೊಳಗೆ ಹುಣಸೆ ಹುಳಿ ಮಿಕ್ಸ್ ಮಾಡ್ಕೊಂಡೇನಿ. ಈಗ ಮಸಾಲ ಹಾಕ್ಕೊಂತೀನಿ. ಈಗ ಸಾಲ್ಟ್ ಹಾಕ್ತೀನಿ. ಈಗ ಖಾರ ಹಾಕ್ಕೊಂತೀನಿ, ಸ್ವಲ್ಪ ಹಾಕ್ತೀನಿ, ಜಾಸ್ತಿ ಬೇಡ. ತೋರ್ಸು. ಬೆಲ್ಲ ಹಾಕ್ತೀನಿ ಅಂತುಂಡೆ. ಟೊಮೆಟೊ ಹಣ್ಣು, ಕೊಬ್ಬರಿ, ಕರಿಬೇವು, ಬೆಳ್ಳುಳ್ಳಿ, ಜೀರಿಗೆ ಎಲ್ಲ ಹಾಕಿ ಹುರ್ಕೊಂಡೇನಿ. ಈಗ ಮಿಕ್ಸಿ ಮಾಡ್ಕೊಂಡು ಬದ್ನಿಕಾಯಿ ಒಗ್ಗರಣೆ ಹಾಕ್ತೀನಿ. ಈಗ ಈರುಳ್ಳಿ ಹಾಕ್ತೀನಿ. ಈಗ ಮಸಾಲೆ ಮಿಕ್ಸಿ ಮಾಡ್ಕೊಂಡಿದ್ನಲ್ಲ ಅದಿದು. ಸ್ವಲ್ಪ ಹುಣಸೆ ಹುಳಿ, ಜಾಸ್ತಿ ಬಿಡೋದಿಲ್ಲ. ಈಗ ಬೆಲ್ಲ ಹಾಕೇನಿ, ಹಳದಿ ಹಾಕ್ತೀನಿ.
ಉಪ್ಪು ಹಾಕ್ತೇನೆ ಈಗ ರುಚಿಗೆ ತಕ್ಕಷ್ಟು. ಗುರ ಪುಡಿ ಹಾಕ್ತೇನೆ, ಗುರ ಪುಡಿ ಹಾಕ್ತೀನಿ, ಸಿಂಗಲ್ ಪೌಡ್ರ್ ಹಾಕ್ತೇನೆ ಈಗ. ಸಿಂಗಲ್ ಪೌಡ್ರು ಒಂದು ಮೂರು ಸ್ಪೂನ್ ಹಾಕ್ತೇನೆ, ಜಾಸ್ತಿ ತಿಕ್ಕಾಗೋದು ಬೇಡ. ಬದ್ನಿಕಾಯಿ ಹಾಕ್ತೇನೆ. ಈಗ ಮಿಕ್ಸ್ ಮಾಡಿಬಿಡ್ತೇನೆ. ಮಿಕ್ಸ್ ಮಾಡಿ ಬಾಯಿ ಮುಚ್ಚಿಬಿಡ್ತೇನೆ ನಾನು. ಈಗ ಕಡುಬಿನ ಹಾಳಿ ಉತ್ತೇನೆ. ಇಷ್ಟ ಲಟ್ಟಿಸ್ಬೇಕು ಕಡುಬಿಗೆ, ಜಾಸ್ತಿ ಹಿಟ್ಟು ಹಚ್ಚಬಾರ್ದು. ಈಗ ಹುಣ್ಗ ತುಂಬ್ತೇನೆ. ಈ ಥರ ಮಾಡಿಕೊಂಡು ಆಮೇಲೆ ನೀರು ಹಚ್ಚದ ಇದ್ದರೂ ನಡಿತೈತಿ, ಹಿಟ್ಟು ಮೆತ್ತಗಿರುತ್ತಲ್ಲ, ಫ್ರೆಶ್ ಮಾಡಿಬಿಟ್ರೆ ಎಣ್ಣೆ ಒಳಗೆ ಬಿಡೋದಿಲ್ಲ, ಬಾಯಿ ಓಪನ್ ಆಗೋದಿಲ್ಲ ಅದು. ನೋಡಿ ಈ ಥರ ನೀಟಾಗಿ ಹಿಂಗೆ ಪ್ರೆಸ್ ಮಾಡಿಕೊಂಡ್ರೆ ನೋಡಿ ಫ್ರೆಂಡ್ಸ್ ಈ ಥರ ಬರುತ್ತೆ. ನೋಡಿ ಈ ಥರ ತುಂಬಿ ಈಗ ಒಂದ್ರಾಗ ಹಾಕೊಂಡೇನಿ ಪ್ಲೇಟ್ ಒಳಗೆ.
ಒಂದೊಂದು ಕ್ಲಿಪ್ ತೋರಿಸು ಒಂದೊಂದು.
ಈಗ ಕಡುಬು ಹಾಕ್ತೀನಿ. ನೋಡಿ ಈ ಥರ ಗೋಲ್ಡನ್ ಫ್ರೈ ಮಾಡಿ.
ಇಬ್ರು ಜೊತೆಗೆ ಸಂಸಾರ ಮಾಡಕ್ ಆಗ್ತಾ ಇಲ್ವೇ?